ಮಲೆನಾಡು ಭಾಗಗಳಲ್ಲಿ ವ್ಯಾಪಕವಾದಂತಹ ಮಳೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ತುಂಗಭದ್ರಾ ನದಿಯಿಂದ ಈಗಾಗಲೇ ಸಾಕಷ್ಟು ಪ್ರಮಾಣದಲ್ಲಿ ನೀರನ್ನು ಬಿಟ್ಟಿರುವಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ಹೊನ್ನಾಳಿ ಪಟ್ಟಣದಲ್ಲಿರುವಂತಹ ಏನು ತುಂಗಭದ್ರಾ ನದಿ ಮೈದುಂಬಿ ಹರಿತಾ ಇರುವಂಥದ್ದು. ಇದರಿಂದಾಗಿ ಏನು ಬಾಲರಾಜ್ ಘಾಟ್ ಇದೆ, ಬಾಲರಾಜ್ ಘಾಟ್ ಜೊತೆಗೆ ಬಂಬು ಬಜಾರ್ ಇವೆರಡರಲ್ಲೂ ಸಹ ನೀರು ನುಗ್ಗಿರುವಂಥದ್ದು. ನಾನೀಗ ಬಂಬು ಬಜಾರ್ನಲ್ಲಿದ್ದೀನಿ, ನೋಡ್ಬೋದು ಇದು ಯಾವ ರೀತಿ ಅಂತ ಒಂದು ಚಿತ್ರಣ ಅಂತೇಳಿ. ಅಂದರೆ ಕ ಪ್ರತಿ ಬಾರಿಯೂ ಸಹ ಏನು ತುಂಗ ಮತ್ತು ಭದ್ರಾ ಜಲಾಶಯದಿಂದ ಏನು ಬ ತುಂಗಾ ನದಿಗೆ ನೀರು ಬಿಟ್ಟಂತಹ ಸಂದರ್ಭದಲ್ಲಿ ಇದೇ ರೀತಿಯಾದಂಥ ಒಂದು ಪರಿಸ್ಥಿತಿ ಈ ಭಾಗದಲ್ಲಿ ನಿರ್ಮಾಣ ಆಗುತ್ತೆ. ಈ ಭಾಗದಲ್ಲಿ ಸುಮಾರು ಏನು ಎಂಟರಿಂದ ಹತ್ತು ಮನೆಗಳಿಗೆ ಒಂದು ನೀರು ನುಗ್ಗುವಂತಹ ಪರಿಸ್ಥಿತಿ ಇರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ವರ್ಷಗಳಿಂದನೂ ಸಹ ಈ ಭಾಗದ ಜನರು ಮನವಿ ಮಾಡ್ಕೊಂಡು ಬರ್ತಾ ಇರುವಂಥದ್ದು. ಅಂದರೆ ನದಿ ಏನಿದೆ, ನದಿಗೆ ಒಂದು ತಡೆಗೋಡೆ ಕಟ್ಟಬೇಕು. ಸೊ ಏನೋ ಬಾಲರಾಜ್ಗ ಏನು ಬಂಬು ಬಜಾರ್ ಇದೆ, ಬಂಬು ಬಜಾರ್ ಪಕ್ಕದಲ್ಲೇ ಏನೋ ನದಿ ಇರುವ ಕಾರಣ ಅದಕ್ಕೊಂದು ತಡೆಗೋಡೆ ಕಟ್ಟಿದ್ದೆ. ಆದರೆ ಏನು ನದಿಯ ನೀರು ಏನು ಈ ಒಂದು ಬಂಬು ಬಜಾರ್ ಒಳಗೆ ಬರಲ್ಲ ಅನ್ನೋಂತಹ ಒಂದು ಮಾತು ಸಹ ಕೇಳಿ ಬರ್ತಾ ಇರುವಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಬಾರಿ ಸಹ ಜನಪ್ರತಿನಿಧಿಗಳು ಸಹ ಸಾಕಷ್ಟು ಬಾರಿ ಮನವಿ ಮಾಡಿರುವಂಥದ್ದು. ಆದರೂ ಕೂಡ ಏನೋ ಒಂದು ಬಂಬು ಬಜಾರ್ ಈ ಏರಿಯಾದಲ್ಲಿ ಒಂದು ತಡೆಗೋಡೆಯನ್ನು ನಿರ್ಮಾಣ ಮಾಡೋಕ್ಕಾಗಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಇದೀಗ ತುಂಗ ಮತ್ತು ಭದ್ರಾ ಜಲ ನದಿಯಲ್ಲಿ ಇದೀಗ ಪ್ರ ನೀರಿನ ಪ್ರಮಾಣ ಹೆಚ್ಚಾಗಿರುವಂಥ ಹಿನ್ನೆಲೆಯಲ್ಲಿ ಇದೀಗ ಬಂಬು ಬಜಾರ್ ಸಂಪೂರ್ಣವಾಗಿ ಜಲಾವೃತ ಆಗಿದ್ದು ಜನರು ಸಹ ಸಾಕಷ್ಟು ತೊಂದರೆ ಅನುಭವಿಸುವಂತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಣ್ಣೇಶ್ ಜೊತೆ ಪ್ರವೀಣ್ ಬಾಡ, one Kannada news, Davanagere.